I was blank ಸ್ವಲ್ಪ ಹೊತ್ತು.
So yes.
ಅವ್ರು ಏನೇನೋ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಬಟ್ ನಾನು ಬ್ಲ್ಯಾಂಕ್ ಆಗೇ ಇದ್ದೆ ಗೊತ್ತಾದಾಗ.
ಸೊ ಆಪರ್ಚುನಿಟಿ ಏನಾದರೂ ಸಿಗ್ತಾ ಯಶು ಮತ್ತು ರಾಧಿಕಾ ಪಂಡಿತ್ ಅವ್ರನ್ನ ಮೀಟ್ ಮಾಡಿ?
ಇಲ್ಲ ಇಲ್ಲ, ಅವ್ರನ್ನ ಮೀಟ್ ಮಾಡಿಲ್ಲ ಇನ್ನು.
ಮೇ ಬಿ ಪ್ರಮೋಷನ್ ಟೈಮ್ಗೆ ಏನಾದರೂ ಕಾಣಿಸ್ಕೊಳ್ಬೋದು ಅವರಿಬ್ಬರು.
Hopefully.
Hopefully you waiting for. So ನಟನೆ ಅಂತ ಬಂದಾಗ ಹೇಳಿದ್ರಿ ಯಾವುದು ನಿಮಗೆ ಬ್ಯಾಕ್ಗ್ರೌಂಡ್ ಇಲ್ಲ, ನೋಡಿ ಕಲ್ತದ್ದು ಅಂತ. ಸೊ ಈಗ ಈ ಟೈಮ್ನಲ್ಲಿ ನೀವು ಆ ಒಂದು ಕಲ್ತಿರೋದಕ್ಕೆ ಎಷ್ಟು ಖುಷಿ ಇದೆ, ಎಷ್ಟು ಸಾರ್ಥಕತೆ ಫೀಲ್ ಮಾಡ್ತೀರಾ?
ಗೊತ್ತೋ ಗೊತ್ತಿಲ್ಲದೇನೋ ಇಂಡಸ್ಟ್ರಿ ನನ್ನ ಕೈ ಹಿಡಿದಿದೆ. ಇವಾಗ ಅದೇ ನನ್ನ ಲೈಫ್ ಆಗಿದೆ. I am very much thankful. ತುಂಬ ಜನ ಹೇಳ್ತಾರೆ ಸರಸ್ವತಿ ಅಂದರೆ ಈ ಆ್ಯಕ್ಟಿಂಗ್ ಎಲ್ರಿಗೂ ಒಲ್ದು ಬರಲ್ಲ. ತುಂಬ ಜನ ನನ್ನ ಜೊತೆಲೇ ಸ್ಟ್ರಗ್ಲಿಂಗ್ ಪೀರಿಯಡಲ್ಲಿ ಇದ್ದವರೆಲ್ಲ ಎಷ್ಟೋ ವರ್ಷದಿಂದನೂ they are still struggling ಒಂದು ರೆಕಗ್ನೈಸ್ ಆಗುವಂಥ ಕ್ಯಾರೆಕ್ಟರ್ಸ್ ಪಡ್ಕೊಳ್ಳೋದಕ್ಕೆ. ಹಂಗೆ ನೋಡೋಕ್ಕೋದ್ರೆ ನನಗೆ ತುಂಬ ಟೈಮ್ ಹಿಡೀಲಿಲ್ಲ, ಎಲ್ಲ ಬೇಗ ಬೇಗ ಬೇಗನೆ ಆಯಿತು. I am blessed, ಖುಷಿ ಆಗುತ್ತೆ.
ಸೊ ತಮ್ಮ ಪಾತ್ರದ ಹೆಸರೇನು ಕತ್ತಲ್ವಾಡಿನಲ್ಲಿ?
ಮಂಜಿ ಅಂತ ನನ್ನ.
ಮಂಜಿ. ಸೊ ಇದು ಕೂಡ ಡಿ ಗ್ಲಾಮರಸ್ ರೋಲು.
ಹೌದು.
ಓಕೆ, ತಮಗೇನಾದರೂ ಗ್ಲಾಮರಸ್ ರೋಲ್ ಕಾಣಿಸ್ಕೊಳ್ಬೇಕು ಅನ್ನೋ ಆಸೆ ಮುಂದಿನ ದಿನದಲ್ಲಿ?
ಹಾಗೆಲ್ಲ ಗ್ಲಾಮರಸ್ಸಾಗಿ ಕಾಣಿಸ್ಕೊಂಡ್ರೂ ಅದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆದರೆ ಖುಷಿ ಪಡ್ತೀನಿ. ಲೈಕ್ ಹೀರೋಯಿನ್ ಅಂತ ಹೇಳ್ಸ್ಕೊಳ್ಳೋದಕ್ಕಿಂತ ಒಂದು ಪರ್ಫಾರ್ಮರ್ ಅಂತ ಹೇಳ್ಸ್ಕೊಳ್ಳೋಕೆ ಇಷ್ಟ.
ಈ ಒಂದು ಸಿನಿಮಾಗೆ ಅಂದರೆ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಏನಾದರೂ ಪ್ರಿಪ್ರೇಷನ್ಸ್ ಆಗಿದ್ದುಂಟಾ ಪಾತ್ರಕ್ಕಾಗಿ, ಮಂಜಿ ಪಾತ್ರಕ್ಕೆ ಪ್ರಿಪ್ರೇಷನ್ಸು?
ಹೌದು, ಅಂದರೆ ಸರ್ ನಂಗೆ ಕತೆ ಹೇಳಿ ಸ್ಕ್ರಿಪ್ಟ್ ಕೊಟ್ಬಿಟ್ಟಿದ್ರು ನನಗೆ, ಹೆಲ್ಪ್ ಆಗುತ್ತೆ ನಿಮಗೆ ಇದನ್ನು ರೆಡಿ ಆಗೋದಕ್ಕೆ ಅಂತ. ಸೊ ಸ್ಕ್ರಿಪ್ಟ್ ಓದಬೇಕಾದ್ರೆ ಡೈಲಾಗ್ ಬೈ ಡೈಲಾಗ್ ಹಿಂಗೆ ಹೇಳ್ಬೇಕು ಅಂತೆಲ್ಲ ನಾನು ಪ್ರಿಪೇರ್ ಆಗಿದ್ದೀನಿ.
ಸ್ಲ್ಯಾಂಗ್ಸ್ ಏನಾದರೂ ಇದೆಯಾ?
ಹಾಂ, ಹಳ್ಳಿ ಸ್ಲ್ಯಾಂಗ್, ಹಳ್ಳಿ ಓವರಾಲ್ ಸಿನಿಮಾ ಒಂದು ಹಳ್ಳಿ ಭಾಷೆಯಲ್ಲೇ ತೊಗೊಂಡು ಎಲ್ಲರೂ ಹಳ್ಳಿ ಭಾಷೆಯಲ್ಲೇ ಮಾತಾಡೋದು.
ಸೊ ಅದೇನಾದರೂ ಕಲೀಲಿಕ್ಕೆ ಇಲ್ಲ ಆ ಥರದ್ದೇನಾದರೂ ಕಷ್ಟ ಆಯಿತಾ?
ಇಲ್ಲ, ಸಿ ನಾನು proper Mandya district, KR Pete taluk, Tagadur ಗ್ರಾಮ. ಸೊ ನಾನಲ್ಲಿ ಅಲ್ಲಿ ಬೆಳೆದಿಲ್ಲ, ಬಟ್ ಮನೆಯವರೆಲ್ಲ ಸ್ವಲ್ಪ ಅದೇ ಅದೇ ಸ್ಲ್ಯಾಂಗಲ್ಲೇ ಮಾತಾಡೋದ್ರಿಂದ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ. ಬಟ್ ಪೃಥ್ವಿ ಸರಿಗೆ ಕಷ್ಟ ಆಯಿತು, because ಅವ್ರದ್ದು ಬೇರೆ ಮಂಗಳೂರು ಕನ್ನಡ, ಅವ್ರಿಗೆ ಕಷ್ಟ ಆಯಿತು.
ಮಂಗಳೂರು ಕನ್ನಡ.
ಬಟ್ ಸ್ಟಿಲ್ ಅವರು ಅಷ್ಟು ಕಷ್ಟ ಥರ ಎಲ್ಲ ಏನು ಮಾತಾಡಲಿಲ್ಲ. He was actually pro, ನನಗೆ ಈಕ್ವಲ್ ಆಗಿ ಮಾಡ್ತಾಯಿದ್ರು ಭಾಷೆ.
ಓಕೆ, ಸೊ ಎಷ್ಟು ಹಾಡುಗಳಿದೆ, ಹಾಡುಗಳ ಚಿತ್ರೀಕರಣ ಎಲ್ಲೆಲ್ಲಾಗಿದೆ?
ಎಲ್ಲ ಊರಲ್ಲೇ, I mean ನಾವು ಶೂಟ್ ಮಾಡಿದಂಥ ಊರಲ್ಲೇ ಎಲ್ಲ ಅಲ್ಲೇ ಆಗಿದೆ. Most of them like montages ಥರನೇ ಹೋಗುತ್ತೆ. 2 ಲವ್ ಸಾಂಗ್ಸ್ ಇದೆ ನಂದು ಹೀರೋದು, 2 ಸಾಂಗ್. ಮದುವೆಗೆ ಮುಂಚೆ ಒಂದು ಸಾಂಗು, ಮದುವೆ ಆದಮೇಲೆ ಒಂದು ಸಾಂಗ್ ಇದೆ.
ಸೊ ಸಿನಿಮಾದಲ್ಲೂ ಮದುವೆ ಆಗೋಗುತ್ತಾ?
ನಾನು ಹೇಳಿದ್ನಲ್ಲ ಮದುವೆ ಆದಮೇಲೆ ಅಂತ ಆಗುತ್ತೆ.
ಸೊ ಆಗುತ್ತೆ. ಓಕೆ, ಸಾಂಗ್ ಬಗ್ಗೆ ಹೇಳ್ತಾ ಇದ್ರಿ, ಎರಡು ಲವ್ ಸಾಂಗ್ಸ್
ಹಾಂ, ಎರಡು ಲವ್ ಸಾಂಗ್ಸ್ ಇದೆ, ಒಂದು ಎಮೋಷ್ನಲ್ ಸಾಂಗ್ ಇದೆ. ಎಮೋಷ್ನಲ್ ಸಾಂಗ್ ಅಂತೂ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಅಂದರೆ ವಿತ್ ಮಾಂಟೇಜ್ ನೋಡಬೇಕಾದ್ರೆ ಎಲ್ಲರೂ ಕನೆಕ್ಟ್ ಮಾಡಿಕೊಂಡು ಫೀಲ್ ಮಾಡ್ಕೊಳ್ಳೋಂಥ ಸಾಂಗ್ ಅದು ಸಿಕ್ಕಾಪಟ್ಟೆ. ನನಗೆ ಅಷ್ಟು ಸಾಂಗ್ಸಲ್ಲಿ that is my most favourite ಅಂತ. ಎಮೋಷ್ನಲ್ ಸಾಂಗೇ, ಬಟ್ ಅದು ನಂಗೆ ಇಷ್ಟ ಆಯಿತು ತುಂಬ.
ತುಂಬ ಇಷ್ಟ ಆಯಿತು. ಸೊ DKD ಬಂದಾದ್ಮೇಲೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತೀರಾ ಅನ್ನೋದನ್ನು ಪ್ರೂವ್ ಮಾಡಿದ್ದೀರಾ. ಸೊ ಅದೇನಾದರೂ ಆ ಡಾನ್ಸಿಂಗ್ ಏನಿದ್ದಾರೆ kavya, ಅದೇನಾದರೂ ಕಾಣಿಸುತ್ತಾ ಬಿಗ್ ಸ್ಕ್ರೀನಲ್ಲಿ?
ಇದೆ, ಬಟ್ ತುಂಬ ತುಂಬ ಪ್ರಾಪರ್ ಡಾನ್ಸ್ ಇಲ್ಲ. ಒಂದು ಹಳ್ಳಿಗೆ ತಕ್ಕಂತೆ ಯಾವ ಥರ ಬೇಕೋ ಆ ಥರ.